ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. Ambika D fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದೊಳಗೆ ನಾನು ಯಾವ ಮಿಷನ್ ತಂದೆ ಮತ್ತು ಎಷ್ಟು ಕೊಟ್ಟೆ ಎಲ್ಲನೂ ನಾನು ತೋರಿಸ್ತೀನಿ. ಇವತ್ತು ಇವೆಲ್ಲ ಬ್ಲೌಸ್ಗಳು ನಾನು ಸ್ಟಿಚಿಂಗ್ ಮಾಡಿ ಕೊಡಬೇಕು ಫ್ರೆಂಡ್ಸ್. ಯಾಕಂದರೆ ಇವು ಅರ್ಜೆಂಟ್ ಇದ್ವಿ ಅದಾವು. ಎರಡೇ ದಿವಸದೊಳಗೆ ಇಷ್ಟು ಬ್ಲೌಸನ್ನು ನಾನು ಸ್ಟಿಚ್ ಮಾಡಿ ಕೊಡಬೇಕು. ಎಲ್ಲ ಮದ್ವೆವು ಮತ್ತು ಅವು ಇವು ಏನರ ಫಂಕ್ಷನ್ದು ಈ ರೀತಿ ಬ್ಲೌಸ್ಗಳು ಅರ್ಜೆಂಟ್ ಬಂದಾವೆ ನನಗೆ. ಬೇರೆ ಊರ್ಲಿಂದನೂ ಕೊಟ್ಟಿರ್ತಾರೆ ಮತ್ತು ಲೋಕಲ್ನೂ ಇದ್ದು ಇರ್ತಾವೆ. ಹೀಗಾಗಿ ನಾನು ಒಂದು ಸ್ವಲ್ಪ ಬಿಜಿ ಇದ್ದೀನಿ. ಇಷ್ಟು ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿ ಕೊಟ್ಟ ನಂತರ ಆಮೇಲೆ ನಾನು ಒಂದು ಸ್ವಲ್ಪ ಫ್ರೀ ಆಗ್ತೀನಿ. ಅಂದರೆ ಇನ್ನೂ ಅದಾವೆ ಬ್ಲೌಸ್ಗಳು ಕೊಡುವು, ಆದರೆ ಈ ಸದ್ಯಕ್ಕೆ ಮಾತ್ರ ಇವು ಅರ್ಜೆಂಟ್ ಅದಾವು. ಇದು ನೋಡಿರಿ ವರ್ಕ್ ಹಾಕ್ಸಿ ನಾನು ಕಂಪ್ಯೂಟ್ರ್ ಮೇಲೆ. ಇದು ಕಂಪ್ಯೂಟ್ರ್ ವರ್ಕ್ ಅದ. ಸ್ಲೀವ್ಸು ಈ ಥರ ಬಂದದ ಮತ್ತು ಬ್ಯಾಕ್ ಡಿಸೈನ್ ಒಂದು ಸ್ವಲ್ಪ ವಿ ಶೇಪ್ ಒಳಗೆ ಬಂದದ ಫ್ರೆಂಡ್ಸ್. ತುಂಬ ಚೆನ್ನಾಗಾಗೈತಿ ಇದು ವರ್ಕ್ ಮತ್ತು ಇದು ಸ್ಟಿಚ್ ಮಾಡಿಕೊಡ್ಬೇಕು ನಾನು. ಮತ್ತೇನದ ಇದು ಅಸ್ತ್ರ ಏನೈತಲ್ಲ ಬ್ಲ್ಯಾಕ್ ಕಲರಿಗೆ ಮ್ಯಾಚ್ ಎಲ್ಲನೂ ನಾನು ಅಸ್ತ್ರ ತರ್ಸೀನಿ. ಈಗ ಈ ಥರ ಬಟ್ಟೆ ಕಾಟನ್ ಬಟ್ಟೆಗಳಿಗೆ ಕೆಲವರು ಅಸ್ತ್ರ ಹಾಕಬೇಕೇನ್ರಿ ಅಂತ ಕೇಳ್ತೀರಿ. ಈ ಬಟ್ಟೆ ಇಂಥ ಕಾಟನ್ ಬಟ್ಟೆ ಇದ್ದರೂ ಕೂಡ ನಾವು ಅಸ್ತ್ರ ಹಾಕಬೇಕು. ಆಮೇಲೆ ಇದೇನು ಅಸ್ತ್ರ ತೋರ್ಸಕತ್ತೀನಿಲ್ಲ, ಇದು ಬ್ಲೌಸ್ ಕೂಡ ನಾನು ವರ್ಕಿಗೆ ಕೊಟ್ಟಿದ್ದೀನಿ, ಕಂಪ್ಯೂಟ್ರ್ ವರ್ಕಿಗೆ. ಇವು ಏನದ ಕೆಲವೊಂದು ಬೋಟ್ ನೆಕ್ಕು ಮತ್ತು front normal back boat neck ಈ ರೀತಿ ಅದಾವು. ಇದು ಏನದ ಒಂದು ಸ್ವಲ್ಪ ಪ್ಯಾಚ್ ವರ್ಕ್ ಮಾಡ್ಬೇಕಂತೇಳಿ ಸೀರೆ ಒಳಗಿನ ಬಟ್ಟೆನ ನಾನು ಕಟ್ ಮಾಡ್ಕೊಂಡೀನಿ. ಇವಿಷ್ಟು ಒಬ್ರದ್ದು ಅದಾವು, ಇವು ಮೂರು ಏನದ ಇವು ಬೇರೆದವರು ಅದಾವು. ಆಮೇಲೆ ಈ ಕಡೆ ಮೇಲೆ ಏನದಾವಲ್ಲ ಇವು ಇವನು ಕೂಡ ಬೇರೆದವರು ಅದಾವೆ ಫ್ರೆಂಡ್ಸ್. ಅರ್ಜೆಂಟು ಕೊಡುವೆ ಇಷ್ಟು ಬ್ಲೌಸ್ ಅದಾವು. ಯಾವಾಗ ಸ್ಟಿಚ್ ಮಾಡ್ತೀನೋ ಗೊತ್ತಿಲ್ಲ, ಇನ್ನೂ ಕಟ್ನೂ ಮಾಡಿಲ್ಲ ನಾನು. ಕಟ್ ಮಾಡ್ಕೋಬೇಕು. ನೈಟ್ ಪೂರ್ತಿ ಕಟ್ ಮಾಡಿದ್ನಿ ಅಂದ್ರೆ ಮರುದಿವ್ಸ ನನಗೆ ಹೊಲಿಲಾಕ ಅನುಕೂಲ ಆಗ್ತದೆ. ನೋಡೋಣ ಎಷ್ಟು ಆಗ್ತದೆ, ಸಾಧ್ಯ ಆಗ್ತೈತಿ ಅಷ್ಟನ್ನು ನಾನು ಟ್ರೈ ಟ್ರೈ ಮಾಡ್ತೀನಿ. ಓಕೆ, ಇದು ಒಂದು ಬ್ಲೌಸ್ ಅದ. ಆಮೇಲೆ ಇದು ಪ್ಯಾಚ್ ವರ್ಕ್ ಮಾಡಬೇಕು. ಇದು ಸೀರೆ ಒಳಗಿನ ಬಟ್ಟೆನೇ ನಾನು ತೊಗೊಂಡೀನಿ. ಇದು ಬೇರೆ ಊರ್ಲಿಂದ ಕೊಟ್ಟೋಗ್ಯಾರ, ಅಂದ್ರೆ ಜಮಖಂಡಿ ಅವರವರು ಯೂಟ್ಯೂಬ್ ನೋಡಿ ಇದನ್ನು ಸ್ಟಿಚ್ ಮಾಡಿರಿ ಅಂತ ಒಂದೆರಡು ಬ್ಲೌಸ್ ಕೊಟ್ಟು ಹೋಗ್ಯಾರ ಅವರು. ಇವಾಗಿನ ಮತ್ತೆ ಕರೆಕ್ಟ್ ಅದ ಅಂದ್ರೆ ಮತ್ತೆ ಬೇರೆ ತೊಗೊಂಬರ್ತೀನಿ ಅಂತಲೂ ಹೇಳ್ಯಾರ. ಯೂಟ್ಯೂಬ್ದಿಂದ ಬಂದಿದ್ದು ಅಂದ್ರೆ ಸಿಂದ ಜನ್ ಜಮಖಂಡಿಯಿಂದ ಕೊಟ್ಟಿದ್ದು ಇವು ಬ್ಲೌಸ್ಗಳು. ಕೆಲವೊಬ್ರು ಏನದ ಅವು ಕೆಲವು ಫಸ್ಟಿಗೆ ಏನು ತೋರಿಸಿದ್ನಲ್ಲ ಆರು ಬ್ಲೌಸು ಅವು ಸಿಂದಿಗೆಯಿಂದ ಕೊಟ್ಟೋಗ್ಯಾರ ಫ್ರೆಂಡ್ಸ್. ಇವು ಕಟ್ ಮಾಡಿಟ್ಟಿದ್ದೇನದ ಲೋಕಲ್ ಅದಾರ, ಇಲ್ಲೇ ಕಾಯಂ ಕಸ್ಟಮರ್ ಅವರು. ಇದು ಏನದ ಇದನ್ನು ಅರ್ಜೆಂಟ್ ಅದ, ಮದ್ವೆ ಸಂಬಂಧಂತೆ ಹಾಕೋಗ್ಯಾರ. ಇದು ಅರ್ಜೆಂಟ್ ನಾನು ಸ್ಟಿಚ್ ಮಾಡಿ ಕೊಡಬೇಕು. ಅವರು ಒಟ್ಟೆ ಮೂರು ಬ್ಲೌಸ್ ಕೊಟ್ಟಿದ್ದರು, ಅದರೊಳಗೆ ನಾನು ಇದು ಒಂದು ಬ್ಲೌಸ್ ಮಾತ್ರ ಕೊಡ್ತೀನಿ ಅಂತ ಹೇಳಿ ಅವ್ರಿಗೆ ಅಷ್ಟು ಆಗಲ್ಲ ರೀ, ಒಂದೇ ಕೊಡ್ತೀನಿ ನಾನು. ಇದು ಒಂದು ಬಾರ್ಡ್ರ್ ಬ್ಲೌಸ್ ಏನದ ಇದೊಂದೇ ಸ್ಟಿಚ್ ಮಾಡಿಕೊಡ್ರಿ ಅಂತ ಹೇಳೋಗ್ಯಾರ. ಗೊತ್ತಿಲ್ಲ ಫ್ರೆಂಡ್ಸ್ ಯಾವಾಗ ಸ್ಟಿಚ್ ಮಾಡ್ತೀನೋ. ಎರಡೇ ದಿವ್ಸ ಟೈಮ್ ಅದ, ನೋಡೋಣ, ಟ್ರೈ ಮಾಡ್ತೀನಿ, ಆದಷ್ಟು ಸ್ಟಿಚ್ ಮಾಡೋಕೆ ಟ್ರೈ ಮಾಡ್ತೀನಿ. ಇದು ಏನದ ಪೇಪರ್ ಕಟ್ ಮಾಡಿ ಇಟ್ಕೊಂಡಿದ್ದೆ ನಾನು ಇದ್ರ ಅಳತೀನಿ. ಅಂದರೆ ಕಟೋರಿ ಬ್ಲೌಸಿಗೆ ನಾನು ಯಾವಾಗಲೂ ಪೇಪರ್ ಕಟ್ಟೆ ಮಾಡಿರ್ತೀನಿ.
ನೋಡಿರಿ, ಇಷ್ಟೆಲ್ಲ ಬ್ಲೌಸ್ಗಳು ಸ್ಟಿಚ್ ಮಾಡಬೇಕು. ಅರ್ಜೆಂಟ್ ಇದ್ದವು ಅಷ್ಟೇ ಇವು, ಯಾಕಂದ್ರೆ ಇನ್ನೂ ಇದ್ದು ಭಾಳ ಅದಾವು. ಈಗ ಒಂದು ಸ್ವಲ್ಪ ಇಷ್ಟರೊಳಗೆ ಒಂದು ಐದಾರು ಬ್ಲೌಸ್ನಷ್ಟು ನಾನು ಕಟ್ ಮಾಡಿ ಇಟ್ಕೊಂಡಿನಿ. ಅಂದರೆ ನಾಳೆಗೆ ಕೊಡುವ ಏನಿರ್ತಾವಲ್ಲ ಅವು ಕಟ್ ಮಾಡಿಟ್ಟೀನಿ. ಇನ್ನೂ ಭಾಳ ಕಟ್ ಮಾಡುವ ಅದಾವೆ ಫ್ರೆಂಡ್ಸ್. ಇದು ಏನದ ಇವತ್ತೇ ಕಟ್ ಮಾಡಿ ಸ್ಟಿಚ್ ಮಾಡಿದೆ. ಇದು ವಿಡಿಯೋದಾಗ ತೋರ್ಸೋಕ್ಕಾಗಿದ್ದಿಲ್ಲ, ಯಾಕಂದ್ರೆ ಅವರು ವರ್ಕ್ ಹಾಕಿ ಇನ್ನೂ ಕೊಟ್ಟಿದ್ದಿಲ್ಲ. ವರ್ಕ್ ಹಾಕಿಂದ ನಾನು ಈ ಬ್ಲೌಸನ್ನು ಸ್ಟಿಚ್ ಮಾಡೀನಿ. ಇದು ಕಂಪ್ಯೂಟ್ರ್ ವರ್ಕ್ ಅದ. ಇವು ಸೀರೆ ಒಳಗೆ ಏನದ, ಈ ಕ್ಯಾರಿ ಬ್ಯಾಗ್ ಒಳಗೆ ಏನದ ಸೀರೆ ಮತ್ತು ಬ್ಲೌಸ್ ಪೀಸ್ಗಳು ಅದಾವು. ಇವನು ಕೂಡ ಅರ್ಜೆಂಟಿಗೆ ಬಂದಾವೆ ಫ್ರೆಂಡ್ಸ್. ಭಾಳ ಬಟ್ಟೆ ಬಂದಾವೆ ಅರ್ಜೆಂಟಿಗೆ ಸ್ಟಿಚ್ ಮಾಡುವು, ಮಾಡಲೇಬೇಕು. ಯಾಕಂದ್ರೆ ಇಷ್ಟು ಕೆಲಸ ನಾವು ಹಿಡ್ದಿರ್ತೇವೆ, ಒಪ್ಕೊಂಡಿರ್ತೇವೆ ಅಂದ್ರೆ ನೈಟ್ ಆದ್ರೂ ಮಾಡೇಬೇಕು. ನೋಡ್ರಿ, ಈಗ ನೈಟ್ ಏಳುವರೆ ಆಗೈತಿ. ನಾನು ಇನ್ಮ್ಯಾಗ ಸ್ಟಿಚ್ ಮಾಡಕ್ಕೆ ಕೊಡ್ತೀನಿ. ಇದು ಏನದ ಮರುದಿವ್ಸದ ವೀಡಿಯೋ ಫ್ರೆಂಡ್ಸ್. ನಾನು ಏನು ತಂದೆ ಅಂತ ಹೇಳಿದ್ನ ನಿಮ್ಗೆ, ಈ ಮಿಷನನ್ನು ನಾನು ತೊಗೊಂಬಂದೆ. ಇದು ಯಾವ ಕಂಪ್ನಿ ಅಂತಂದ್ರೆ serwex. Serwex piko machine ತೊಗೊಂಬಂದಿನಿ. ನೀವು ಕೇಳ್ಬೋದು ನನಗೆ, ಯಾಕ್ರಿ ನಿಮ್ಮ ಹತ್ರ ಪೀಕೋ ಮಿಷನ್ ಇತ್ತಲ್ಲ, ಅದ್ರದ್ದು ಸುಮಾರು ವೀಡಿಯೋಗಳು ಹಾಕಿರಲ್ಲ ಅಂತ ಕೇಳ್ಬೋದು. ಆ ಮಿಷನ್ನ ತುಂಬ ವರ್ಷದಿಂದ ಇತ್ತು ಫ್ರೆಂಡ್ಸ್. ಅದು ಮಿನಿಮಮ್ ಅಂತಂದ್ರೆ ಒಂದು ಎಷ್ಟು ವರ್ಷ ಆಯಿತು ಇನ್ನೂ ಲೆಕ್ಕ ಇಲ್ಲ, ಅಷ್ಟು ವರ್ಷದ ಮಿಷನ್ ಇತ್ತು. ಅದು ತುಂಬ ಚೆನ್ನಾಗಿತ್ತು. ನನಗೆ ಯಾಕೋ ಬೋರ್ ಹೊಡ್ಯಾಕತ್ತಿತ್ತು. ಒಂದು ಮಿಷನ್ ಹೊಸದು ತೊಗೊಂಡ್ರಾಯ್ತು ಅಂತ ಹೇಳ್ಕೊಂಡ್ರೆ ನಾನು ಒಂದು ಮಿಷನನ್ನು ತೊಗೊಂಬಂದಿನಿ. ಇದು ನಂದು ralson ಮಿಷನ್. ralson ಮಿಷನ್ ಏನದ ನಾನು embroidery ಗೆ ಇಟ್ಟುಬಿಟ್ಟಿನಿ. ಇದು ಏನದ ನೋಡಿರಿ, ಇದು ಇವತ್ತು ತಂದಿದ್ದು ಮಿಷನ್ನ ಈ ರೀತಿ ಬಂದದ. ಇದು ಪ್ಲೌಡ್ ಏನದ ತುಂಬ ದೊಡ್ಡದಾಗಿ ಅಗಲಿಗೂ ಹೆಚ್ಚದ, ಉದ್ದಿಗೂ ಹೆಚ್ಚದ ಫ್ರೆಂಡ್ಸ್. ಇದಕ್ಕೆ ಮೋಟ್ರ್ ಕುಂದ್ರಿಸಿವಿ. ಇದು ಇದು ಕಾರ್ಬನ್ ವಿತ್ ಕಾರ್ಬನ್ ಐತಿ, ವಿದೌಟ್ ಕಾರ್ಬನ್ ಇದಕ್ಕೆ ಹೆವಿ ಆಗ್ತದೆ ಬ್ಯಾಡ ಅಂತಂದ್ರೆ ಅಂಗಡಿಯವರು. ಇದು ಎಷ್ಟು ಮೋಟ್ರ್ ಇದಕ್ಕೆ ಅಂದ್ರೆ ಈ ಕೆಪಾಸಿಟಿಗೆ ಈ ಮೋಟ್ರು, ಈ ಮಷಿನ್ಗೆ ಈ ಮೋಟ್ರು ಕರೆಕ್ಟ್ ಅಂತ ಅಂದ್ರೆ ಅವರು. ಅದಕ್ಕೆ ಆಯ್ತು ತಗೋರಿ ಅದೇ ಇರಲಿ ಅಂತೇಳಿ ಇದನ್ನೇ ತೊಗೊಂಬಂದಿನಿ. ಇದು ಸರ್ ಇದು ಕೂಡ serwex ಕಂಪ್ನಿದೆ ಮಿಷಿನ್ನು, serwex ಕಂಪ್ನಿದೆ, ಮೋಟ್ರನ್ನು serwex ಕಂಪ್ನಿದೆ. ಆಮೇಲೆ ಈ ಕಡೆ ಯಜಮಾನ್ರು ಮಿಷನ್ ಫಿಟ್ ಮಾಡಾಕ್ತಾರೆ. ಅವ್ರು ಆಲ್ರೆಡಿ ಅರ್ಧ ಫಿಟ್ ಮಾಡಿದ್ರು, ಇನ್ನೂ ಒಂದು ಕೆಲವೊಂದು ಇರ್ತಾವಲ್ಲ ಅವು ಮನೆಗೆ ಬಂದಿಂದ ಫಿಟ್ ಮಾಡಿದ್ರೆ ಆಯ್ತು ಅಂತೇಳಿ ಮ ನಾನು ಅಡ್ವಾನ್ಸ್ ಹೋಗಿ ಅಂದ್ರೆ ಮಿಷನ್ ಆರ್ಡ್ರ್ ಮಾಡಿ ಹೇಳಿ ಅಮೌಂಟ್ ಕೊಟ್ಟು ಬಂದಿದ್ದೆ ಫ್ರೆಂಡ್ಸ. ಮನೆಗೆ ಬಂದಿಂದ ಅವ್ರು ಅಂದ್ರೆ ನಾನು ನೀವು ಮನೆಗೆ ಹೋಗ್ರಿ ನಾವು ಕೊಟ್ಟು ಕಳಿಸ್ತೀವಿ ಅಂತ ಹೇಳ್ತಾರೆ. ಪರಿಚಯ ಇದ್ದವ್ರು ಅದಾರಲ್ಲ, ನಾವು ಹೇಳಿ ಬಂದಿದ್ವಿ. ಆಮೇಲೆ ಅವ್ರು ಮಿಷನ್ ಕೊಟ್ಟು ಕಳ್ಸಿರು. ಬಂದಿಂದ ಇದು ಎಷ್ಟು ಅದ ಅಷ್ಟು ನಾವು ಅಷ್ಟು ಫಿಟ್ಟಿಂಗ್ ಮಾಡ್ಕೊಳಕತ್ತಿದ್ವಿ. ಇದು ಏನದ ಪೈಡಲ್ ಅದ ಫ್ರೆಂಡ್ಸ್. ಮೋಟ್ರಿಗೆ ಏನದ ಪೈಡಲ್ ಬೇಕಾಗ್ತೈತಲ್ಲ, ಇದು ಪೈಡಲ್ ಅದ. ಪೀಕೋ ಮಿಷನ್ನ ಈಗ ನಾನು ಮೊದಲೇದ್ದು ಬೇರೆದವ್ರಿಗೆ ಕೊಟ್ಟೆ. ಇದು ಏನದ ನಾನು ಹೊಸದು ತೊಗೊಂಬಂದೀನಿ. ಅದು ತುಂಬ ದಿನ ಆಗಿತ್ತು ತೊಗೊಂಬಂದು, ಅದಕ್ಕಂತೆ ಮತ್ತೆ ಚೇಂಜ್ ಮಾಡಿದೆ ನಾನು. ಒಂದು ಸ್ವಲ್ಪ ಮಿಷನ್ ಚೇಂಜ್ ಮಾಡೋ ಹಾಬಿನ ಅದ ಫ್ರೆಂಡ್ಸ್ ಮೇಲೆ ಮೇಲೆ ನನಗೆ. ಇನ್ನು ಜೂಕಿ ಮಿಷನ್ನೇ ಭಾಳ ವರ್ಷ ಆಯಿತು, ಅದನ್ನು ಚೇಂಜ್ ಮಾಡಿಲ್ಲ ನಾನು.
ಆಮೇಲೆ ಇದು ಪೈಡಲ್ ಅದೆಲ್ಲ ಮೋಟ್ರ್ ಇದಕ್ಕೆ ತಕ್ಕನಾಗೆ ಐತಿ ಫ್ರೆಂಡ್ಸ್. ತುಂಬ ಇಷ್ಟ ಆಯಿತು ನನಗೆ ಇದು ಮಷಿನ್ ಏನದ ಪ್ಲೌಡ್ ಅದ, ತುಂಬ ಇಷ್ಟ ಆಯಿತು. ದೊಡ್ಡದದ ಫ್ರೆಂಡ್ಸ್ ಇದು, ಫೋರ್ಟಿ ತ್ರೀ ಇಂಚು ಆಮೇಲೆ ಟ್ವೆಂಟಿ ಟ್ವೆಂಟಿ ಒನ್ ಇಂಚ್ ಅದ, ತುಂಬ ಇಷ್ಟ ಆಯಿತು. ನಾನು ಫಸ್ಟಿಗೆ ಹೆಡ್ ಅಷ್ಟೇ ತೊಗೊಂಬಂದಿದ್ದೆ ಫ್ರೆಂಡ್ಸ್, ಇರಲಿ ಬಿಡು ನನಗೆ ralson ಮಿಷನ್ಗೆ ಅಡ್ಜಸ್ಟ್ ಮಾಡಿದ್ರೆ ಆಯಿತು ಅಂತ. ಹೆಡ್ ಚೇಂಜಸ್ ಮಾಡ್ಕೊಳಕ್ಕೆ ಆಗಂಗಿಲ್ಲ ಪ್ರತಿ ಸಲನೂ, ಅದಕ್ಕಂತ ಯಜಮಾನ್ರು ಏನಂದರು ಬೇಡ ಇವತ್ತು ಹೋಗಿ ಕೆಳಗೆಲ್ಲ ಪಾಠ ಅದು ತೊಗೊಂಬರು ನಡಿ ಅಂತಂದು ಪೂರಾ ಸಟ್ಟನೆ ತೊಗೊಂಬಂದೇವು ಫ್ರೆಂಡ್ಸ್. ಇದಕ್ಕೆ ಇದನ್ನು ರೇಟ್ ಕೇಳ್ಬೋದು ನೀವು ಇದಕ್ಕೆ ಎಷ್ಟಂತ. ಎಲ್ಲ ಸೇರಿನೇ ಹೆಡ್ಡು ಪಾಟಕ್ಕೆ ಮತ್ತು ಮೋಟರ ಎಲ್ಲ ಸೇರಿ ಹನ್ನೆರಡು ಸಾವಿರ ರೂಪಾಯಿ ಬಿತ್ತು ಫ್ರೆಂಡ್ಸ್. ಆಮೇಲೆ ಇದಕ್ಕೆ ಬ್ರೇಕ್ ಇದ್ದಿದ್ದಿಲ್ಲ, ನಾನು ಬ್ರೇಕ್ ಕೂಡಿಸಿದೆ, ಅವ್ರಿಗೆ ಎಕ್ಸ್ಟ್ರಾ ಅಮೌಂಟ್ ಕೊಟ್ಟೀನಿ ಫ್ರೆಂಡ್ಸ್ ನಾನು. ಅದು ಮೊದಲೆಲ್ಲ ಮಷಿನ್ ಜೊತೆನೇ ಬರ್ತಿತ್ತು, ಈ ಸದ್ಯಕ್ಕೆ ಏನದ ಮಷಿನ್ ಜೊತೆ ಇಲ್ಲ ಅಂತಂದ್ರೆ ಅವರು ಅದ್ರದ್ದು ಟೂ ಫಿಫ್ಟಿ ರುಪೀಸ್ ನಾನು ಎಕ್ಸ್ಟ್ರಾ ಕೊಟ್ಟು ಇದನ್ನು ಬ್ರೇಕನ್ನು ನಾನು ಫಿಟ್ ಮಾಡಿಸ್ಕೊಂಡು ಬಂದೆ. ಯಾಕಂದರೆ ಎಮರ್ಜೆನ್ಸಿ ಇರಲಿ ಅಂತ, ಮತ್ತು ಬೇಕಾದಾಗ ಅವರು ಮನೆಗೆ ಬಂದು ಫಿಟ್ ಮಾಡೋಕೆ ಟೈಮ್ ತೊಗೋತ ತೊಗೋತಾರೆ. ಅದಕ್ಕೆ ನಾನು ಬ್ರೇಕನ್ನು ಈಗಲೇ ಕೂಡಿಸ್ಕೊಂಡು ಬಂದೆ. ನೋಡಿರಿ ಫೈನಲಾಗಿ ಈ ರೀತಿ ಮಿಷನ್ ಕಾಣಿಸ್ತಾ ಇದೆ. ನನಗಂತೂ ತುಂಬ ಇಷ್ಟ ಆಯಿತು ಮಿಷನ್ ಅನ್ನೋದು. ಇದು ನೋಡಿರಿ ಬ್ರೇಕ್ ನಾನು ಹೇಳಿದ್ನೆಲ್ಲ ಕೂಡಿಸ್ಕೊಂಬಂದೆ ಅಂತ ಇದೆ. ಇದು ಈ ಸಮ್ ಫಸ್ಟಿಗೆಲ್ಲ ಅವೈಲೇಬಲ್ ಇತ್ತು ಹಿಂದಕ್ಕೆ ನಾ ಫಸ್ಟ್ ಮಿಷನ್ ತೊಗೊಂಡಾಗ. ಈ ಸದ್ಯಕ್ಕಿದು ಅವೈಲೇಬಲ್ ಇಲ್ಲ ಫ್ರೆಂಡ್ಸ್. ಈಗ ನಾವು ಇದು ಕೂಡಿಸ್ಕೋಬೇಕಂದ್ರೆ ಇದನ್ನ ಎಕ್ಸ್ಟ್ರಾ ಅಮೌಂಟ್ ಕೊಟ್ಟು ತೊಗೋಬೇಕು ನಾವು. ನೋಡಿರಿ ಈ ರೀತಿ ಮಿಷನ್ ಬಂದದ. ನಾನು ಫೈನಲಿ ನಿಮ್ಗೆ ಅಂದ್ರೆ ಸ್ಟಿಚ್ ಮಾಡಿ ತೋರಿಸ್ತಾ, ಸ್ಟಿಚ್ ಏನಿಲ್ಲ ಅದನ್ನು ಮಿಷನ್ ಸ್ಟಾರ್ಟ್ ಮಾಡಿ ತೋರಿಸ್ತಾ ಇದ್ದೀನಿ. ಪೂಜೆ ಸಾಯಂಕಾಲ ಮಾಡ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ, ಇನ್ನೂ ಹಲವಾರು ವಿಡಿಯೋಗಳು ಹಾಕುವುದವು. ನಮ್ಮ ಮನೆಗೊಬ್ಬರು ಹೊಸ ಅತಿಥಿ ಅಂತೂ ಬಂದರು ಅಂದರೆ ನನ್ನ ಮಿಷನ್ ತುಂಬ ಇಷ್ಟ ಆಯಿತು, ಖುಷಿಯಾಗಿದ್ದೀನಿ. ಓಕೆ ಫ್ರೆಂಡ್ಸ, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. Thank you, bye friends.